ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವಂತಹ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಸ್ತುತ ಡಿಸೆಂಬರ್ ಮಾಸ ಅಂದರೆ ಚಳಿಗಾಲದ ಮಾಸ, ಜೊತೆಗೆ ಧನುರ್ಮಾಸಾಚರಣೆಯು ಕೂಡ ಆರಂಭ ಆಗುತ್ತೆ. ಈ ಧನುರ್ಮಾಸಾಚರಣೆಯನ್ನು ನಾವು ಈ ಡಿಸೆಂಬರ್ ತಿಂಗಳಿನಲ್ಲಿ ಏಕೆ ಆಚರಣೆ ಮಾಡ್ತೀವಿ, ಇದರ ಹಿನ್ನೆಲೆ ಏನು, ಮತ್ತು ಈ ಧನುರ್ಮಾಸಾಚರಣೆಯ ವಿಶೇಷತೆ, ಹಾಗೆಯೇ ಅದನ್ನು ಆಚರಣೆ ಮಾಡುವಂಥ ವಿಧಾನ ಎಂತಹದ್ದು, ಇದನ್ನು ಮಾಡೋದ್ರಿಂದ ಏನೆಲ್ಲ ಒಂದು ಫಲವನ್ನು ನಾವು ಪಡ್ಕೋಬೋದು, ಈ ಎಲ್ಲ ವಿಚಾರಗಳ ಕುರಿತು ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಸಂಸ್ಕೃತಿ ಚಿಂತಕರು, ನಿವೃತ್ತ LIC ನೌಕರರು ಆದಂತಹ ಶ್ರೀ ಗಣೇಶ್ ದೀಕ್ಷಿತ್ ರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಧನುರ್ಮಾಸಾಚರಣೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಗಣೇಶ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು, ನಿಮಗೂ ಕೂಡ ಸ್ವಾಗತ.
ಸರ್, ಮೊದಲಿಗೆ ನಾವು ವರ್ಷದ ಯಾವುದೇ ಮಾಸದಲ್ಲಿ ಆ ಒಂದು ಆಚರಣೆಯನ್ನು ಮಾಡ್ತೀವಿ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ವೈಶಿಷ್ಟ್ಯತೆ, ಅದರದ್ದೇ ಆದಂಥ ಒಂದು ಹಿನ್ನೆಲೆಯನ್ನು ಹೊಂದಿರುತ್ತೆ ಸರ್. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಈಗ ಶುರುವಾಗ್ತಿರುವಂಥ ಧನುರ್ಮಾಸಾಚರಣೆಯ ಹಿನ್ನೆಲೆ ಆಗೋದ್ರ ವಿಶೇಷತೆಯ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸನಾತನ ಭಾರತದಲ್ಲಿ ಆಚರಿಸುವ ಪ್ರತಿ ಹಬ್ಬಕ್ಕೂ ಒಂದು ಹಿನ್ನೆಲೆ, ಅರ್ಥ, ಸಂದೇಶ ಇದ್ದೇ ಇರುತ್ತದೆ. ಇಲ್ಲಿ ಅನಾದಿ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬಂದಿರುವ ಕಾರ್ಯಕ್ರಮಗಳು ಹಲವು. ಅವುಗಳಲ್ಲಿ ಒಂದು ಧನುರ್ಮಾಸ ಹಾಗೂ ಇತರ ಕಡೆಯಲ್ಲಿ ಆಚರಿಸುವ ಮಕರ ಸಂಕ್ರಾಂತಿ. ಭಾರತೀಯರಾದ ನಮಗೆ ಕಣ್ಣಿಗೆ ಕಾಣುವ ದೇವರುಗಳೆಂದರೆ ಸೂರ್ಯ ಹಾಗೂ ಚಂದ್ರ. ಸೌರವ್ಯೂಹದಲ್ಲಿ ಎಲ್ಲ ಗ್ರಹಗಳು ಸೂರ್ಯನ ಸುತ್ತಲೂ ಸುತ್ತುತ್ತಲಿರ್ತವೆ ಎಂದು ನಾವು ವಿಜ್ಞಾನದಲ್ಲಿ ಓದಿರುತ್ತೇವೆ. ಅವುಗಳಲ್ಲಿ ನವಗ್ರಹಗಳು ಇರುವುದಾಗಿ ಹೇಳುತ್ತೇವೆ. ಕೆಲವೊಮ್ಮೆ ನವಗ್ರಹಗಳಲ್ಲಿ ಪ್ರಮುಖರಾದವರು ಸೂರ್ಯ ಮತ್ತೆ ಚಂದ್ರ. ನಾವು ಭೂಮಿಯಲ್ಲಿ ವಾಸಿಸುತ್ತಿದ್ದೇವೆ. ಇವರ ಚಲನಗಳನ್ನು ಆಧರಿಸಿ ಕೆಲವೊಂದು ಹಬ್ಬಗಳನ್ನು ಆಚರಣೆ ಮಾಡುತ್ತೇವೆ. ಅವುಗಳಲ್ಲಿ ಒಂದು ಧನುರ್ಮಾಸ. ಇದು ಭಗವಾನ್ ಸೂರ್ಯನನ್ನು ಅವಲಂಬಿಸಿರುವ ಆಚರಣೆ. ಸೂರ್ಯನ ಚಲನೆಯನ್ನು ಆಧರಿಸಿ ನಡೆಯುವ ಪದ್ಧತಿಗೆ ಸೌರಮಾನ ಪದ್ಧತಿ ಎಂತಲೂ, ಚಂದ್ರನನ್ನು ಆಧರಿಸಿ ನಡೆಯುವ ಪದ್ಧತಿಗೆ ಚಾಂದ್ರಮಾನ ಪದ್ಧತಿ ಅಂತಲೂ ಕರೆಯಲಾಗಿದೆ. ಧನುರ್ಮಾಸ ಸೂರ್ಯನ ಚಲನೆಯನ್ನು ಆಧರಿಸಿದೆ. ಸೂರ್ಯನು ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುಸ್ಸು ರಾಶಿಯನ್ನು ಪ್ರವೇಶ ಮಾಡುವನು. ಈ ಧನುಸ್ಸು ರಾಶಿಯಲ್ಲಿ ಒಂದು ತಿಂಗಳ ಕಾಲ ಇರುವನು. ಆದುದರಿಂದ ಈ ಮಾಸವನ್ನು ಧನುರ್ಮಾಸವೆಂದು ಕರೆಯಲಾಗಿದೆ. ಈ ಮಾಸದಲ್ಲಿ ನಾವು ವಿಶೇಷವಾಗಿ ಭಗವಂತನನ್ನು ಕುರಿತು ಪೂಜೆ ಪುನಸ್ಕಾರಗಳನ್ನು ಆಚರಿಸುವುದಾಗಿದೆ.
ಸರ್, ಹಾಗಿದ್ರೆ ಯಾವುದೇ ಒಂದು ಮಾಸಾಚರಣೆಯನ್ನು ಕುರಿತಂತೆ ನಾವು ಪೌರಾಣಿಕ ಇತಿಹಾಸವನ್ನು ಗಮನಿಸಿದಂತೆ ಅದರಲ್ಲಿ ಏನಾದರೂ ಉಲ್ಲೇಖ ಅಥವಾ ಕಥೆಗಳನ್ನು ನಾವು ಗಮನಿಸ್ಬೋದಾ ಸರ್? ಅದೇ ರೀತಿ ಈ ಧನುರ್ಮಾಸ ಕುರಿತಂತೆ ಇರುವಂತಹ ಪೌರಾಣಿಕ ಹಿನ್ನೆಲೆ ಅಥವಾ ಕಥೆ ಏನಾದರೂ ಇದೆಯಾ?
ಕತೆ ಒಂದಿದೆ. ಆ ಕಥೆನ ಹೇಳೋದಾದ್ರೆ, ಒಮ್ಮೆ ಬ್ರಹ್ಮದೇವನು ಹಂಸಪಕ್ಷಿಯ ಅವತಾರ ಮಾಡಿಕೊಂಡು ಲೋಕ ಸಂಚಾರ ಮಾಡುತ್ತಿದ್ದನು. ಇಂತಹ ಸಂದರ್ಭದಲ್ಲಿ ಆದಿತ್ಯನು ಅಂದರೆ ಸೂರ್ಯನು ತನ್ನ ಬೆಳಕನ್ನು ಹಾಗೂ ಶಾಖವನ್ನು ಬ್ರಹ್ಮನ ವಾಹನವಾದ ಹಂಸದ ಮೇಲೆ ಪ್ರಯೋಗಿಸಿದನು. ಇದರಿಂದ ಬ್ರಹ್ಮದೇವನು ಕೋಪಗೊಂಡನು. ಅಂತೆಯೇ ಸೂರ್ಯನಿಗೆ ನಿನ್ನ ತೇಜೋಬಲ ಕ್ಷೀಣಿಸಲಿ ಎಂದು ಶಾಪವಿತ್ತನು. ಶಾಪದ ಪರಿಣಾಮವಾಗಿ ಸೂರ್ಯನು ಕಾಂತಿಹೀನನಾದನು. ಎಲ್ಲ ಕಡೆ ಕತ್ತಲು ಉಂಟಾಯಿತು. ಹಗಲು ರಾತ್ರಿ ತಿಳಿಯದಾಯಿತು. ಪ್ರಕೃತಿ ತನ್ನ ಸಮತೋಲನವನ್ನು ಕಳೆದುಕೊಂಡಿತು. ಸೂರ್ಯನ ಉದಯಾಸ್ತಗಳಿಲ್ಲದೆ ಭೂಲೋಕದಲ್ಲಿ ಜಪ, ತಪ, ಹೋಮ, ಹವನಗಳು ನಿಂತು ಹೋದವು. ದೇವತಾ ಕಾರ್ಯಗಳಿಗೆ, ಋಷಿಗಳ ದೈನಂದಿನ ಕಾರ್ಯಗಳಿಗೆ ಕೂಡ ಇದರ ಪರಿಣಾಮದಿಂದ ತೊಂದರೆ ಉಂಟಾಯಿತು. ಈ ಸಂದರ್ಭದಲ್ಲಿ ದೇವತೆಗಳು ಬ್ರಹ್ಮದೇವನನ್ನು ಕುರಿತು ತಪಸ್ಸು ನಡೆಸಿದರು. ಹಲವು ವರ್ಷಗಳ ತಪಸ್ಸಿನ ಫಲವಾಗಿ ಬ್ರಹ್ಮದೇವನು ಪ್ರತ್ಯಕ್ಷನಾದನು ಹಾಗೂ ದೇವತೆಗಳ ತಪಸ್ಸಿಗೆ ಕಾರಣ ಕೇಳಿದನು. ಸೂರ್ಯನ ಬೆಳಕು ಶಾಖವಿಲ್ಲದೆ ಪೃಥ್ವಿ ಬಳಲಿದೆ. ತಾವು ಸೂರ್ಯನಿಗೆ ನೀಡಿರುವ ಶಾಪವನ್ನು ವಿಮೋಚನೆ ಮಾಡಬೇಕೆಂದು ಪ್ರಾರ್ಥಿಸಿದರು. ಅದಕ್ಕೆ ಉತ್ತರವಾಗಿ ಧನುರ್ಮಾಸದಲ್ಲಿ ಸೂರ್ಯನು ಸರ್ವಶಕ್ತನಾದ ಮಹಾವಿಷ್ಣುವನ್ನು ಪೂಜೆ ಸಲ್ಲಿಸಿದಲ್ಲಿ ಶಾಪ ವಿಮೋಚನೆ ಎಂದು ಬ್ರಹ್ಮದೇವನು ನುಡಿದನು. ಅಂತೆಯೇ ಆದಿತ್ಯನು 16 ವರ್ಷಗಳ ಕಾಲ ಧನುರ್ಮಾಸದಲ್ಲಿ ಮಹಾವಿಷ್ಣುವನ್ನು ಪೂಜೆ ಮಾಡುವ ಮೂಲಕ ತನ್ನ ಶಕ್ತಿ ಹಾಗೂ ತೇಜಸ್ಸನ್ನು ಮರಳಿ ಪಡೆದನು. ಹೀಗೆ ಸೂರ್ಯನಿಂದ ಆರಂಭವಾದ ಧನುರ್ಮಾಸ ಇಂದಿಗೂ ಚಾಲ್ತಿಯಲ್ಲಿದೆ.
ಹಾಂ ಮತ್ತೆ
ಸೂರ್ಯನ ನಂತರ ಧನುರ್ಮಾಸ ವ್ರತವನ್ನು ಸಪ್ತರ್ಷಿಗಳು ಆಚರಿಸಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಶಿವನನ್ನು ಪಡೆಯಲು ಪಾರ್ವತೀ ದೇವಿಯು ಕೂಡ ಧನುರ್ಮಾಸದಲ್ಲಿ ಪೂಜೆ ಸಲ್ಲಿಸಿ ಶಿವನನ್ನು ಪಡೆದಳು ಎಂದು ತಿಳಿದು ಬಂದಿದೆ. ಇಂತಹ ಸೂರ್ಯನು ತನುಕಾರಕನೆಂದು ಜ್ಯೋತಿಷಿಗಳು ತಿಳಿಸಿದ್ದಾರೆ. ಇವನ ಪ್ರಭಾವ ನಮ್ಮ ದೇಹದ ಮೇಲೆ ಬೀಳುವುದರಿಂದ ನಾವು ಈ ಮಾಸದಲ್ಲಿ ಸಾತ್ವಿಕ ಆಹಾರಗಳನ್ನು ಸೇವಿಸಬೇಕೆಂದು ತಿಳಿಸಿದ್ದಾರೆ. ಹೀಗೆ ಧನುರ್ಮಾಸದ ವ್ರತದ ಹಿನ್ನೆಲೆ ಹೀಗಿದೆ.
ಸರ್, ಹಾಗೆಯೇ ಈ ಧನುರ್ಮಾಸಾಚರಣೆ ಅನ್ನೋದು ಒಂದು ತಿಂಗಳ ಕಾಲ ಆಚರಣೆ ಮಾಡುವಂಥ ಒಂದು ಆಚರಣೆ ಸರ್. ಈ ವರ್ಷ ಡಿಸೆಂಬರ್ 16ರಿಂದ ಪ್ರಾರಂಭ ಆಗ್ತಾ ಇದೆ. ಮುಂದಿನ ವರ್ಷ ಜನವರಿ ಮಕರ ಸಂಕ್ರಾಂತಿವರೆಗೂ ಇದನ್ನು ನಾವು ಆಚರಣೆ ಮಾಡೋದು, ಒಂದು ತಿಂಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡೋದು ಒಂದು ವಿಶೇಷತೆ ಸರ್. ಈ ಡಿಸೆಂಬರ್ 16ರಿಂದ ಶುರುವಾಗುವಂಥ ಈ ಧನುರ್ಮಾಸಾಚರಣೆ ಆಗಿರ್ಬೋದು, ಇದರ ಪೂಜಾಚರಣೆಯ ವಿಧಾನ ಆಗಿರ್ಬೋದು ಸರ್, ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಹೇಳೋ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಪೂಜಾ ಕೈಂಕರ್ಯಗಳನ್ನು ಮಾಡುವಂಥದ್ದು, ಈ ವಿಧಾನದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಇದಕ್ಕೆ ಭಗವದ್ಗೀತೆಯ ಒಂದು ಶ್ಲೋಕವನ್ನ ನೆನಪಿಸ್ಕೊಳ್ಬೇಕಾಗತ್ತೆ. ಬೃಹತ್ ಸಾಮ ತಥಾ ಸಾಮ್ನ ಗಾಯತ್ರಿ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಅಂದರೆ ಗಾಯನ ಮಾಡಲು ಯೋಗ್ಯ ಶ್ರುತಿಗಳಲ್ಲಿ ಬೃಹತ್ ಸಾಮ, ಛಂದಸ್ಸುಗಳಲ್ಲಿ ಗಾಯತ್ರಿ, ತಿಂಗಳುಗಳಲ್ಲಿ ಮಾರ್ಗಶೀರ್ಷ, ಋತುಗಳಲ್ಲಿ ನಾನು ವಸಂತ ಋತು ಎಂದಿದ್ದಾನೆ. ಈ ಮಾರ್ಗಶೀರ್ಷ ಮಾಸದಲ್ಲಿ ಧನುರ್ಮಾಸ ಬರುತ್ತದೆ. ಹಾಗಾಗಿ ಈ ಮಾಸ ಕೃಷ್ಣನ ಮಾಸ ಅಥವಾ ವಿಷ್ಣುವಿನ ಮಾಸ ಎಂದು ಹೇಳುತ್ತಾರೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಶಿವನು ಅಭಿಷೇಕ ಪ್ರಿಯ, ವಿಷ್ಣುವಾದರೂ ಅಲಂಕಾರ ಪ್ರಿಯ. ಆದರೂ ಎಲ್ಲ ದೇವದೇವತೆಗಳನ್ನು ಈ ಮಾಸದಲ್ಲಿ ವಿಶೇಷವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ತಿಂಗಳಿನಲ್ಲಿ ಎಲ್ಲ ಮಂದಿರಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಅರುಣೋದಯ ಕಾಲದಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಪ್ರಾರಂಭಿಸುತ್ತಾರೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಮಾಸದಲ್ಲಿ ಹಗಲು ಕಡಿಮೆ, ರಾತ್ರಿ ಜಾಸ್ತಿ. ಹಾಗಾಗಿ ಬೇಗ ದೇವಸ್ಥಾನಗಳನ್ನು ತೆಗೆದು ಪೂಜೆ ಮುಗಿಸಿ ಬೇಗ ಮಂದಿರಗಳನ್ನು ಮುಚ್ಚುವುದು ವಾಡಿಕೆ. ಈ ತಿಂಗಳಿನಲ್ಲಿ ಭಗವಂತನಿಗೆ ಜಪ, ತಪ, ಪೂಜೆ, ಪುನಸ್ಕಾರಗಳು ಮಾಡುವುದೇ ಶ್ರೇಷ್ಠವಾಗಿದೆ. ನಾ ಈಗಾಗಲೇ ಹೇಳಿದಾಗೆ ಎಲ್ಲ ದೇವತೆಗಳು, ಅದು ವಿಷ್ಣು ಇರ್ಬೋದು, ಶಿವ ಇರ್ಬೋದು, ದುರ್ಗಿ ಇರ್ಬೋದು, ಗಣಪತಿ ಇರ್ಬೋದು, ಷಣ್ಮುಖ ಇರ್ಬೋದು, ಎಲ್ಲ ಮಂದಿರಗಳಲ್ಲಿ ಧನುರ್ಮಾಸವನ್ನು ಆಚರಿಸ್ಕೊಂಡು ಬರಲಾಗುತ್ತೆ ವಿಶೇಷವಾಗಿ. ಮತ್ತೆ ಚಳಿಗಾಲ ಇರುತ್ತೆ. ಚಳಿಗಾಲದಲ್ಲಿ ಇದ್ರೂ ಕೂಡ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಮತ್ತೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಅರುಣೋದಯಕ್ಕೆ 96 ಸೆಕೆಂಡ್ ಮುಂಚೆ ಆಗುತ್ತೆ.
ಹ್ಮ್
ಹಾಗಾಗಿ ಇದು ವಿಶೇಷ. ಮತ್ತೆ ನಮಗೆ ಗೊತ್ತಿರೋ ಹಾಗೆ 12 ರಾಶಿಗಳಿದೆ. ಅದರಲ್ಲಿ 9ನೇದು ಧನುರ್ ರಾಶಿ. ಈ ರಾಶಿಯನ್ನು ಸೂರ್ಯನು ಪ್ರವೇಶ ಮಾಡಿ ಈ ರಾಶಿಯನ್ನು ಬಿಡುವ ತನಕ ಇರುವ ಮಾಸವೇ ಧನುರ್ಮಾಸ. ಹಾಗಾಗಿ ನಾವು ಚಳಿಲಿ ಮನೇಲಿ ಒಂಥರ ಈ ಧನುಸ್ಸಿನಂತೆ ಮಲಗಿರ್ತೀವಿ. ಅದಕ್ಕೆ ಧನುರ್ಮಾಸ ಅಂತಲೂ ಕೂಡ ನಮ್ಮವರು ಹೇಳ್ತಾರೆ. ಮತ್ತೆ ನಾವು ಹೆಚ್ಚು ಲವಲವಿಕೆ ಇರಬೇಕಾಗಿರೋದ್ರಿಂದ ಧನುರ್ಮಾಸದಲ್ಲಿ ಬೇಗ ಎದ್ದು ಬೇಗ ಪೂಜೆ ಮಾಡಬೇಕು ಅನ್ನೋದು ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗ ಅಂತ ಅನಿಸುತ್ತೆ.
ಹ್ಮ್ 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 ಸರ್, ಹಾಗೇನೆ ಈ ಧನುರ್ಮಾಸದ ಸಂದರ್ಭದಲ್ಲಿ ಪ್ರಕೃತಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗುತ್ತೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ
ಪ್ರಕೃತಿ ಈ ಮಾಸದಲ್ಲಿ ಅದೇ ಈಗಾಗಲೇ ಹೇಳಿದಾಗೆ ಹೆಚ್ಚು ಚಳಿ ಇರುತ್ತೆ, ಬೇಗ ಹಗಲು ಕಡಿಮೆ, ರಾತ್ರಿ ಜಾಸ್ತಿ. ಹಾಗಾಗಿ ನಾವು ಈ ಮಾಸದಲ್ಲಿ ಎಲ್ಲ ದೇವಾನ ದೇವತೆಗಳಿಗೋಸ್ಕರನೇ ನಾವು ಒಂದು ಇದನ್ನ ಮಾಡ್ತಿದೀವಿ. ಮತ್ತೆ ಮಾರ್ಗಶಿರ ಹಾಗೂ ಪುಷ್ಯ ಮಾಸ ಎರಡನ್ನೂ ಹಂಚ್ಕೊಂಡಿರುತ್ತೆ ಧನುರ್ಮಾಸ. ಸೊ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಪ್ರಾರಂಭ ಆಗುತ್ತೆ. ದಕ್ಷಿಣಾಯನದ ಕೊನೆಗೆ ಅಂದ್ರೆ ಸಂಕ್ರಾಂತಿ ತನಕ ಈ ಒಂದು ಮಾಸ ಮುಂದುವರಿಯುತ್ತೆ. ಇದು ರೈತಾಪಿ ಜನರಿಗೂ ಕೂಡ ಒಂದು ಸಂತೋಷ ಕೊಡುವಂತ ಮಾಸ ಕೂಡ ಹೇಳ್ಬೋದು. ಮತ್ತೆ ಎಲ್ಲ ದೇವಸ್ಥಾನಗಳಲ್ಲಿ ಪೊಂಗಲ್ ವಿತರಣೆ ಇವನ್ನೆಲ್ಲ ನಾವು ನೋಡಿದೀವಿ, ಕೇಳಿದೀವಿ. ಹಾಗಾಗಿ ಇದು ಈ ತಿಂಗಳು ಒಂದು ವಿಶೇಷವಾದ ಮಾಸ ಅಂತಾನೆ ಹೇಳ್ಬೋದು.
ಸರ್. ನೀವು ಆವಾಗಲೇ ಹೇಳಿದಾಗೆ ಈ ಧನುರ್ಮಾಸಾಚರಣೆಯ ಸಂದರ್ಭದಲ್ಲಿ ಹಗಲು ಕಡಿಮೆ ಇರುತ್ತೆ, ರಾತ್ರಿ ಹೆಚ್ಚಿರುತ್ತೆ, ಜೊತೆಗೆ ವಾತಾವರಣದಲ್ಲಿ ಚಳಿನೂ ಕೂಡ ಬಹಳಷ್ಟಿರುತ್ತೆ ಸರ್. ನಮ್ಮ ದೇಹದ ಒಂದು ಸ್ಥಿರತೆಯನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಾವು ಈ ಮಾಸದಲ್ಲಿ ಸೇವಿಸಬೇಕಾದಂಥ ಸಾತ್ವಿಕ ಆಹಾರ ಪದ್ಧತಿ ಹೇಗಿರಬೇಕು ಸರ್?
ಧನುರ್ಮಾಸದಲ್ಲಿ ಚಳಿ ಇರುತ್ತೆ ಅಂತ ಈಗಾಗಲೇ ಹೇಳಿದ್ದೀನಿ. ಆ ಚಳಿಗೆ ತಕ್ಕಂತೆ ನಮ್ಮ ದೇಹಕ್ಕೆ ಆಹಾರ ಕೂಡ ಬೇಕಾಗತ್ತೆ. ಅದಕ್ಕೆ ನಮ್ಮ ಹಿರಿಯರು ಒಂದು ರೀತಿನಲ್ಲಿ ಭಗವಂತನಿಗೆ ನೈವೇದ್ಯ ಮಾಡಿ ಅಂತ ಹೇಳೋ ರೀತಿನಲ್ಲಿ ನಮಗೊಂದು ಮಾರ್ಗದರ್ಶನ ಮಾಡಿದ್ದಾರೆ. ಧನುರ್ಮಾಸದಲ್ಲಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಪೊಂಗಲ್ ತಿನ್ನುವುದು ಅಥವಾ ಹುಗ್ಗಿ ನೈವೇದ್ಯ ಮಾಡಿ ತಿನ್ನೋದನ್ನ ನಾವು ಕಂಡಿದ್ದೀವಿ.
ಹೌದು
ಅದಕ್ಕೆ ಬಳಸುವಂಥ ಪದಾರ್ಥಗಳು ಅಕ್ಕಿ, ಹೆಸರುಬೇಳೆ, ತುಪ್ಪ, ಕಾಳುಮೆಣಸು, ಜೀರಿಗೆ ಇಂಥವು. ಇವುಗಳು ಎಣ್ಣೆ ಅಂಶಗಳು ಕೂಡ. ಹಾಗಾಗಿ ಎಣ್ಣೆ ಅಂಶ ಹೆಚ್ಚಿರೋದ್ರಿಂದ ಈ ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಎಣ್ಣೆ ಅಂಶ ಬೇಕಾಗತ್ತೆ, ಮತ್ತೆ ದೇಹ ಕುಗ್ಗೋಗಿರುತ್ತೆ. ಈ ಸಂದರ್ಭದಲ್ಲಿ ನಮಗೆ ಅದನ್ನ ಪೂರೈಸಕ್ಕೆ ಈ ಪೊಂಗಲ್ಗಳು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ಮೊದಲ 15 ದಿವಸ ಸಿಹಿ ಪೊಂಗಲ್ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ನಾವು ಬೆಲ್ಲವನ್ನ ಬಳಸ್ತೇವೆ. ಮುಂದಿನ 15 ದಿವಸ ಖಾರ ಪೊಂಗಲ್, ಅವಾಗ ಹಸಿಮೆಣಸು, ಜೀರಿಗೆ ಇದನ್ನ ಬಳಸ್ತೇವೆ. ಹೆಸರುಬೇಳೆ, ಅಕ್ಕಿ, ತುಪ್ಪ ಇವು ಎರಡೂ 15 ದಿವಸಗಳಲ್ಲೂ ಕೂಡ ಸಾಮಾನ್ಯವಾಗಿ ಬಳಸಲೇಬೇಕಾಗಿರೋದ್ರಿಂದ ಖಾರ ಪೊಂಗಲ್ಲು ಮತ್ತೆ ಸಿಹಿ ಪೊಂಗಲ್ ಇದನ್ನ ನಾವು ಬಳಸ್ತೀವಿ. ಇದರ ಜೊತೆಗೆ ಸಂಕ್ರಾಂತಿ ಸಂದರ್ಭದಲ್ಲಿ ನಾವು ಎಳ್ಳು ತಿಂದು ಒಳ್ಳೆ ಮಾತಾಡು ಅಂತ ಕೂಡ ಹೇಳಿದ್ದೀವಿ. ಎಳ್ಳು ಅಂದಾಗ ಅದ್ರ ಜೊತೆಗೆ ಕಡಲೆಕಾಯಿ ಬೀಜ ಇರುತ್ತೆ, ಬೆಲ್ಲ ಇರುತ್ತೆ, ಹುರುಗಡ್ಲೆ ಇರುತ್ತೆ. ಇವುಗಳು ಕೂಡ ನಮಗೆ ದೇಹಕ್ಕೆ ಬೇಕಾದಂತ ಪದಾರ್ಥಗಳು. ಹಾಗಾಗಿ ಈ ಸಾತ್ವಿಕ ಆಹಾರ ಪದ್ಧತಿಯನ್ನ ನಮಗೆ ನೇರವಾಗಿ ಅಲ್ಲದೆ ಇದ್ರೂ ಭಗವಂತನ ನೈವೇದ್ಯಕ್ಕೆ ಅಥವಾ ಪೂಜೆಗೆ ಅಂತ ಹೇಳಿ ನಮ್ಮ ಹಿರಿಯರು ಆಹಾರ ಪದ್ಧತಿಯನ್ನ ನಮಗೆ ನೀಡಿದ್ದಾರೆ. ಹಾಗಾಗಿ ಇದನ್ನ ನಾವು ದೇವರ ಹೆಸರಿನಲ್ಲಿ ಅರ್ಪಿಸಿ ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೇದೇ ಹೊರತು ಭಗವಂತನಿಗೇನು ಆಗತ್ತೋ ಬಿಡುತ್ತೋ ಅದು ಗೊತ್ತಿಲ್ಲದೆ ಇದ್ರೂ ಕೂಡ ನಮಗಂತೂ ಆರೋಗ್ಯ ಉಂಟಾಗೋದ್ರಲ್ಲಿ ಸಂಶಯ ಇಲ್ಲ.
ಸರ್, ಹಾಗೆಯೇ ಮತ್ತೊಂದು ಗಮನಿಸಬೇಕಾದಂಥ ಅಂಶ ಅಂದರೆ ಈ ಧನುರ್ಮಾಸ ಸಂದರ್ಭದಲ್ಲೇ ಅತಿ ಹೆಚ್ಚಾಗಿ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳುವಂಥದ್ದಾಗಿರ್ಬೋದು, ಅಯ್ಯಪ್ಪ ಸ್ವಾಮಿ ವ್ರತವನ್ನು ಆಚರಣೆ ಮಾಡುವಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರು ಸ್ನಾನವನ್ನು ಮಾಡಿ ಅಯ್ಯಪ್ಪನ ಪೂಜೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಈ ಮಾಸದಲ್ಲಿ ಬಹಳ ಪ್ರಮುಖವಾದಂಥ ಒಂದು ಆಚರಣೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಧನುರ್ಮಾಸದಲ್ಲಿ ಮತ್ತೆ ಮಕರ ಬೆಳಕು ಅಂತ ಕೂಡ ನಾವು ಕೇಳಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ಅಯ್ಯಪ್ಪನ ಒಂದು ಕಟ್ಟುನಿಟ್ಟು ವ್ರತವನ್ನು ಆಚರಿಸ್ತಾರೆ. ಅದಕ್ಕೋಸ್ಕರ ಒಂದು ಮಾಲೆ ತೊಳುವಂಥದ್ದು ಇರ್ಬೋದು. ಮಾಲೆ ತೊಟ್ಟು 3 ದಿವಸ, 5 ದಿವಸ, 15 ದಿವಸ ಈ ರೀತಿ ವ್ರತವನ್ನು ಆಚರಿಸ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ಮನೆಯನ್ನ ಬಿಟ್ಟು ಸಾತ್ವಿಕವಾದ ಆಹಾರ ಮತ್ತೆ ತಾವೇ ತಮ್ಮ ಕೈಯಾರೆ ಅಡಿಗೆ ಮಾಡಿಕೊಂಡು 4-6 ಜನ ಒಟ್ಟಿಗೆ ಮಾಲೆ ಹಾಕೊಂಡಿರೋರು ಒಟ್ಟಿಗೆ ಇದ್ದು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಪೂಜೆಗಳನ್ನ ಮಾಡಿ ಆ ವ್ರತವನ್ನ ಕಟ್ಟುನಿಟ್ಟಾಗಿ ಆಚರಿಸ್ಕೊಂಡು ಬರ್ತಾ ಇರ್ತಾರೆ. ಮತ್ತೆ ನಮಗೆ ಗೊತ್ತಿದೆ, ಶಬರಿಮಲೆ ತುಂಬಾ ಕಷ್ಟವಾದಂತ ಪ್ರದೇಶ ಆಗಿತ್ತು ಹಿಂದೆ. ಈಗ ವಾಹನ ಸೌಕರ್ಯಗಳು ಎಲ್ಲ ಸೌಕರ್ಯಗಳಿದೆ. ಹಾಗಾಗಿ ಆಗಿನ ಸಂದರ್ಭದಲ್ಲಿ ಅವೆಲ್ಲ ಇರ್ತಿರ್ಲಿಲ್ಲ. ಇದಕ್ಕೆ ಈ ಒಂದು ಕಟ್ಟುನಿಟ್ಟನ್ನ ನಮಗೆ ನೀಡಿ ಅಯ್ಯಪ್ಪ ಸ್ವಾಮಿ ಪೂಜೆಗೆ ವಿಶೇಷವಾಗಿ ಗಮನ ಕೊಟ್ಟಿದ್ದೀವಿ. ಅದಲ್ಲದೆ ಇಡೀ ದೇಶದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಈ ಒಂದು ತಿಂಗಳು ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬರಲಾಗಿದೆ. ಮತ್ತೆ ಇದನ್ನ ಶೂನ್ಯ ಮಾಸ ಅಂತ ಕೂಡ ಹೇಳ್ತಾರೆ. ಅಂದ್ರೆ ನಮ್ಮ ವೈಯಕ್ತಿಕ ಬದುಕಿಗೆ ಶೂನ್ಯ ಮಾಸವಾದರೂ ಭಗವಂತನ ದೃಷ್ಟಿಯಿಂದ ಒಳ್ಳೆ ಮಾಸ ಅಂತ ಹೇಳ್ಬೋದು.
ಸರ್, ಈಗ ತಾವು ಹೇಳಿದ್ರಿ ಇದನ್ನು ಶೂನ್ಯ ಮಾಸ ಅಂತಾನೂ ಕೂಡ ಕರೀತಾರೆ. ಅಂದರೆ ಜೊತೆಗೆ ನಾವು ಇನ್ನೊಂದು ಗಮನಿಸಬೇಕು ಅಂದರೆ ಈ ಶೂನ್ಯ ಮಾಸದಲ್ಲಿ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳು ಅಂದರೆ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ, ಇದನ್ನು ಆದಷ್ಟು ಕಡಿಮೆ ಮಾಡೋದನ್ನು ನಾವು ಗಮನಿಸಿದ್ದೀವಿ. ಇದನ್ನು ಮಾಡದೇ ಇರೋದಕ್ಕೆ ಕಾರಣ ಏನು ಸರ್? ಇದರಿಂದ ಏನಾದರೂ ಪರಿಣಾಮ ಇದೆಯಾ?
ಧನುರ್ಮಾಸವನ್ನ ಈಗಾಗಲೇ ಹೇಳಿದಾಗೆ ಶೂನ್ಯ ಮಾಸ ಅಂತ ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು, ಮದುವೆ, ಮುಂಜಿ, ಗೃಹ ಪ್ರವೇಶ ಯಾವುದನ್ನು ಮಾಡಲ್ಲ, ಖಂಡಿತ ಹೌದು. ಆದ್ರೆ ನಮ್ಮ ಹಿರಿಯರು ಬಹುಶಃ ನಾವು ಈ ಒಂದು ಮಾಸವನ್ನ ಭಗವಂತನಿಗೋಸ್ಕರ ಮೀಸಲಿಡ್ಲಿಕ್ಕೋಸ್ಕರನೇ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಶೂನ್ಯ ಮಾಸ ಅಂತ ಕರೆದಿದ್ದಾರೆ, ಒಂದು ಕಾರಣ. ಇನ್ನೊಂದು, ಚಳಿ ಇರುತ್ತೆ. ಚಳಿ ಇರುವಾಗ ನಾವು ಯಾವುದೇ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋಕೆ ಕಷ್ಟ ಆಗತ್ತೆ. ಆ ಸಂದರ್ಭದಲ್ಲಿ ಭಗವಂತನ ಪೂಜೆಗೆ ಗಮನ ಇಡಲು ಹೇಳಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನೊಂದು, ಉತ್ತರಾಯಣ ಮತ್ತೆ ದಕ್ಷಿಣಾಯನ ನಾವು 6 ತಿಂಗಳು ಇರುತ್ತೆ. ಉತ್ತರಾಯಣ ಕಾಲನ ಭಗವಂತನಿಗೆ ಮೀಸಲಿಟ್ಟಿದೆ, ದಕ್ಷಿಣಾಯನವನ್ನ ಅದು ಭಗವಂತನ ರಾತ್ರಿ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಈ ಉತ್ತರಾಯಣದಲ್ಲಿ ನಿಧನರಾದರೆ ಅವರಿಗೆ ಸ್ವರ್ಗಲೋಕ ಅಂತ ಒಂದು ನಂಬಿಕೆ ಕೂಡ ಇದೆ. ನಾವು ಮಹಾಭಾರತದಲ್ಲಿ ಇಚ್ಛಾಮರಣಿಯಾದ ಶ್ರೀ ಭೀಷ್ಮ ಪಿತಾಮಹರು ಉತ್ತರಾಯಣ ಬರಲು ಕಾದು ಕುಳಿತು ಅನಂತರ ಸ್ವರ್ಗಲೋಕವನ್ನು ಹೊಂದಿದ್ದಾರೆ ಎಂದು ಕೂಡ ಕೇಳಿದ್ದೇವೆ. ಹಾಗಾಗಿ ಈ ಧನುರ್ಮಾಸವನ್ನ ನಾವು ಭಗವಂತನಿಗೋಸ್ಕರ ಮೀಸಲು ಇಡ್ಲಿಕ್ಕೋಸ್ಕರನೇ ಶೂನ್ಯ ಮಾಸ ಅಂತ ನಮ್ಮ ಹಿರಿಯರು ಹೇಳಿರ್ಬೋದು ಅಂತ ನನಗನ್ಸುತ್ತೆ.
ಸರ್, ಹಾಗೆಯೇ ಈ ಧನುರ್ಮಾಸಾಚರಣೆಯನ್ನು ಯಾರ್ಯಾರು ಮಾಡಬಹುದು, ಯಾರ್ಯಾರು ಮಾಡಲಿಕ್ಕೆ ಸಾಧ್ಯವಿಲ್ಲ? ಯಾಕೆಂದರೆ ಒಂದು ಮನೆಯಲ್ಲಿ ವಯಸ್ಸಾದಂಥವ್ರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಈ ವಿಷಯವನ್ನು ಗಮನದಲ್ಲಿಟ್ಕೊಂಡ್ರೆ ಯಾರ್ಯಾರು ಮಾಡೋದು ಸೂಕ್ತ ಅಂತ ತಾವು ಹೇಳ್ತೀರಾ ಸರ್?
ಧನುರ್ಮಾಸಾಚರಣೆ ಮನೆಯಲ್ಲೂ ಆಗ್ಬೇಕು, ದೇವಸ್ಥಾನಗಳಲ್ಲೂ ಆಗ್ಬೇಕು ಅಂತ ಈಗಾಗಲೇ ಹೇಳಿದೆ. ಮತ್ತೆ ಈ ಸಂದರ್ಭದಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ. ಮತ್ತೆ ಒಂದು ಮನೆ ಅಂತಂದಾಗ ಅದರಲ್ಲಿ ಎಲ್ಲರೂ ಪೂಜೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಏನಿಲ್ಲ, ಅಂದ್ರೆ ಸಕ್ರಿಯವಾಗಿ ಭಾಗವಹಿಸ್ಬೇಕು ಅಂತಿಲ್ಲ. ಮನೆಯಲ್ಲಿ ನಾವು ಆ ಒಂದು ಪೂಜೆಗೆ ಬೇಕಾದಂತ ಪದಾರ್ಥಗಳನ್ನ ಒದಗಿಸೋದು, ಹೂ ತಂದು ಕೊಡೋದು, ಹಾಲು ತಂದು ಕೊಡೋದು, ಅಭಿಷೇಕಕ್ಕೆ, ನೈವೇದ್ಯಕ್ಕೆ ಪೊಂಗಲ್ ಮಾಡೋದು, ಅಂದ್ರೆ ಇದು ಮನೆಯಲ್ಲಿರೋ ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನ ಹಂಚ್ಕೊಳ್ಬೋದು. ಉದಾಹರಣೆಗೆ ಹೇಳೋದಾದ್ರೆ, ಹಾಲು ತರಲಿಕ್ಕೆ ನಮ್ಮ ಮಕ್ಕಳು ಹೋಗಿ ಹಾಲು ತಂದು ಕೊಡ್ತಾರೆ, ನಮ್ಮ ಮನೆಯವರು ಅಡಿಗೆ ಮನೆಯಲ್ಲಿ ಪೊಂಗಲ್ ರೆಡಿ ಮಾಡ್ತಾರೆ, ಮನೆಯಲ್ಲಿ ಯಾರೋ ಒಬ್ರು ಹಿರಿಯರು ಪೂಜೆ ಮಾಡ್ತಾರೆ. ಹೀಗ ಒಂದು ಇಡೀ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಿಗೆ ಸೇರಿ ಮಾಡುವಂತ ಪ್ರಕ್ರಿಯೆ ಇದು. ಇಷ್ಟು ಮಾಡಿದ್ರು ಕೂಡ ಇಡೀ ಕುಟುಂಬದವರು ಮಾಡಿದಾಗೆ. ಮತ್ತೆ ನಾವು ಯಾವುದೇ ಒಂದು ವ್ರತದ ಕತೆ ಕೇಳಿದಾಗ ಅದರಲ್ಲಿ ಕಡೆಯಲ್ಲಿ ಹೇಳ್ತಾರೆ, ಈ ವ್ರತವನ್ನು ಓದಿದವರಿಗೂ ಕೇಳಿದವರಿಗೂ ಮಾಡಿಸಿದವರಿಗೂ ಉತ್ತಮ ಫಲ ಉಂಟಾಗುತ್ತೆ ಅಂತ.
ಹೌದು
ಹಾಗೆ ಈ ಒಂದು ಧನುರ್ಮಾಸದಲ್ಲೂ ಕೂಡ ಭಗವಂತನಿಗೆ ಯಾವುದೇ ರೀತಿಯಲ್ಲಿ ಸೇವೆ ಮಾಡಿದ್ರು ಕೂಡ ಅದರ ಪುಣ್ಯ ಫಲ ಮನೆಯವರಲ್ಲಿರುವಂತ ಎಲ್ಲರಿಗೂ ಸಿಗುತ್ತೆ.
ಸರ್, ಹಾಗಿದ್ರೆ ಈ ಧನುರ್ಮಾಸದ ಕೊನೆಯ ದಿನದ ಆಚರಣೆ ಹೇಗಿರಬೇಕು ಸರ್? ಅದರ ವಿಧಾನವನ್ನು ತಿಳಿಸ್ಕೊಡಿ ಸರ್.
ಸನಾತನ ಭಾರತದಲ್ಲಿ ಆಚರಿಸುವ ಹಲವು ಪರ್ವಗಳಲ್ಲಿ ಮಕರ ಸಂಕ್ರಾಂತಿ, ಉತ್ತರಾಯಣ ಪುಣ್ಯಕಾಲ, ಪೊಂಗಲ್ ಹಬ್ಬ, ಹೀಗೆ ಹಲವು ಹೆಸರುಗಳನ್ನ ಈ ಒಂದು ಹಬ್ಬಕ್ಕೆ ನಾವು ಇಟ್ಕೊಂಡಿದ್ದೀವಿ. ಅದರ ಉದ್ದೇಶ ಮತ್ತೆ ಗುರಿ ಎರಡು ಒಂದೇ, ನಾವು ಭಗವಂತನನ್ನ ಮುಟ್ಟುವಂಥದ್ದು. ಇನ್ನೊಂದು ದಕ್ಷಿಣಾಯನ, ಉತ್ತರಾಯಣ ಅಂತ ಹೇಳ್ತೀವಿ. ಆಯನ ಎಂದರೆ ಪಯಣ ಅಂತ. ಸೂರ್ಯನು ದಕ್ಷಿಣದಿಂದ ಉತ್ತರಕ್ಕೆ ಪಯಣಿಸುವುದರಿಂದ ಇದನ್ನ ಉತ್ತರಾಯಣ ಪುಣ್ಯಕಾಲ ಎನ್ನಲಾಗಿದೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವುದರಿಂದ ಮಕರ ಸಂಕ್ರಮಣ ಅಂತ ಕೂಡ ಹೇಳಲಾಗಿದೆ. ಹೀಗೆ 12 ಸಂಕ್ರಮಣಗಳು ಬಂದರೂ ಮಕರ ಸಂಕ್ರಮಣಕ್ಕೆ ಪ್ರಾಮುಖ್ಯತೆ ಹೆಚ್ಚು. ಹಾಗಾಗಿ ಒಟ್ಟಾರೆ ಈ ಒಂದು ಸಂದೇಶಕ್ಕೆ ಒಂದು ಶ್ಲೋಕವನ್ನ ನಾನು ಈಗ ನೆನಪಿಸ್ಕೊಳ್ತೇನೆ. ಕೋದಂಡಸ್ತೆ ಸವಿತರಿ ಪ್ರತ್ಯೂಷೆ ಪೂಜನಾದ್ದರೇಹೆ ಸಹಸ್ರಾಬ್ದಾರ್ಚನ ಫಲಂ ದಿನೇನೈಕೇನ ಲಭ್ಯತೆ ಅಂತ. ಅಂದ್ರೆ ಈ ಒಂದು ತಿಂಗಳಲ್ಲಿ ಕನಿಷ್ಠ ಒಂದು ದಿನವಾದರೂ ಬೆಳಗಿನ ಜಾವ ಎದ್ದು ಪೂಜೆ ಮಾಡಿ ಹುಗ್ಗಿ ಅಥವಾ ಪೊಂಗಲ್ ನೈವೇದ್ಯ ಮಾಡಿದರೆ 1000 ವರ್ಷದ ಫಲ ದೊರೆಯುತ್ತದೆ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ.
ಸರ್, ಹಾಗಿದ್ರೆ ಒಟ್ಟಾರೆಯಾಗಿ ಈ ಧನುರ್ಮಾಸಾಚರಣೆಯ ಮಹತ್ವ ಮತ್ತು ಅದರ ಸಂದೇಶವನ್ನು ಕುರಿತು ನಮ್ಮ ಕೇಳುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಇದು ಈಗಾಗಲೇ ಹೇಳಿದಾಗೆ ರೈತರಿಗೂ ಕೂಡ ಈ ಮಾಸ ಸೂಕ್ತ ಮಾಸ. ಅವರು ಬೆಳೆದ ದವಸ ಧಾನ್ಯಗಳನ್ನ ಒಟ್ಟು ಮಾಡೋ ಸಮಯ ಇದು.
ಹೌದು
ಹಾಗಾಗಿ ಇದನ್ನ ಸುಗ್ಗಿ ಹಬ್ಬ ಅಂತ ಕೂಡ ನಾವು ಹೇಳ್ತೀವಿ. ಮತ್ತೆ ಅವ್ರಿಗೆಲ್ರಿಗೂ ಕೈ ತುಂಬ ದವಸ ಧಾನ್ಯಗಳು ಮನೆಯಲ್ಲಿ ಇರುತ್ತೆ. ಈ ಸಮಯದಲ್ಲಿ ವರುಣನು ಕೂಡ ವಿಶ್ರಾಂತಿ ಪಡೆದಿರ್ತಾನೆ. ಹಾಗಾಗಿ ತಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಬೆಳೆದಿರುವ ತೃಪ್ತಿಯಲ್ಲಿ ಸುಗ್ಗಿಯನ್ನು ಆಚರಿಸ್ತಾರೆ. ಮತ್ತೆ ಗೋಪೂಜೆಯನ್ನು ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ರೈತರಾದಿಯಾಗಿ ಎಲ್ಲರೂ ತಮ್ಮ ಬದುಕಿನಲ್ಲಿ ಒಳ್ಳೆಯದು ಉಂಟಾಗಲಿ ಎಂದು ತಾವು ನಂಬಿರುವ ಭಗವಂತನಿಗೆ ವಂದನೆಗಳನ್ನು ತಿಳಿಸುವ ಮಾಸವೇ ಈ ಧನುರ್ಮಾಸ. ಈ ಧನುರ್ಮಾಸ ವ್ರತವನ್ನು ದೇವೇಂದ್ರನ ಪತ್ನಿ ಶಚೀದೇವಿ ಆಚರಿಸಿದಾಳೆ ಅಂತ ಕೂಡ ನಾವು ಪುರಾಣದಲ್ಲಿ ಕೇಳಿದ್ದೇವೆ. ಆದುದರಿಂದ ಈ ಮಾಸದಲ್ಲಿ ದೇವರ ಪೂಜೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗಿದೆ. ಅದಕ್ಕೆ ಒಂದು ಶ್ಲೋಕ ಈ ರೀತಿ ಇದೆ. ಯಂ ಯಂ ಕಾಮಯತೆ ಕಾಮಂ ತಂ ತಂ ಪ್ರಾಪ್ಯ ಸುದುರ್ಲಭಂ ಸಸ್ಯಾದ್ ಯೋಗಿ ಸುದೀಹಿ ಶ್ರೀಮಾನ್ ವೈಷ್ಣವೋ ಜನ್ಮ ಜನ್ಮನಿ ಎಂದು. ಅಂದ್ರೆ ಈ ಮಾಸದಲ್ಲಿ ನಾಡಿನ ಎಲ್ಲ ಜನತೆ ಸಂತೋಷ, ಸಂತೃಪ್ತಿ, ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸುವಂತಾಗಲಿ ಎಂದು ಆಶಿಸೋಣ. ಎಲ್ಲರ ಬಾಳಿನಲ್ಲಿ ಸಂತೋಷ ಉಂಟಾಗಲಿ, ಎಲ್ಲರ ಬದುಕು ಬಂಗಾರವಾಗಲಿ, ಲೌಕಿಕ ಜೀವನದಲ್ಲಿ ಆಪತ್ತುಗಳ ಪರಿಹಾರವಾಗಿ ಒಳಿತಿನ ಸಾಧನೆಗೆ ಅನುಕೂಲವಾಗಲಿ, ಶುದ್ಧ ಜ್ಞಾನ ಮೋಕ್ಷದ ಕಡೆಗೆ ನಾವು ಹೆಜ್ಜೆ ಇಡಲು ಇದು ಒಂದು ಮಾರ್ಗ.
ನಮ್ಮ ನಮ್ಮ ನೆಮ್ಮದಿಗಾಗಿ ನಮಗೆ ಈ ಪ್ರಕೃತಿ ದೊರಕಿದ ಎಲ್ಲಕ್ಕೂ ಧನ್ಯತಾ ಭಾವವನ್ನು ಹೇಳುವುದೇ ಧನುರ್ಮಾಸದ ಸಂದೇಶ ಅಂದರೆ ಅತಿಶಯೋಕ್ತಿಯಲ್ಲ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಧನುರ್ಮಾಸಾಚರಣೆಯ ವಿಶೇಷತೆಯನ್ನು ಕುರಿತಂತಹ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ ಧನುರ್ಮಾಸಾಚರಣೆಯ ಹಿನ್ನೆಲೆ, ಅದಕ್ಕಿರುವಂತಹ ಪೌರಾಣಿಕ ಇತಿಹಾಸ ಆಗಿರ್ಬೋದು, ಧನುರ್ಮಾಸಾಚರಣೆಯ ಒಂದು ಪೂಜೆಯ ವಿಧಾನ ಆಗಿರ್ಬೋದು, ಈ ಧನುರ್ಮಾಸ ಸಮಯದಲ್ಲಿ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆ, ಆ ಪ್ರಕೃತಿಗೆ ಹೊಂದ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅನುಸರಿಸಬೇಕಾದಂಥ ಸಾತ್ವಿಕ ಆಹಾರ ಪದ್ಧತಿ ಆಗಿರ್ಬೋದು, ಜೊತೆಗೆ ಈ ಮಾಸವನ್ನು ಶೂನ್ಯ ಮಾಸ ಅಂತ ಕರೀಲಿಕ್ಕೆ ಕಾರಣವೇನು, ಹಾಗೆಯೇ ಧನುರ್ಮಾಸದ ಕೊನೆಯ ದಿನ ಬರುವಂಥ ಮಕರ ಸಂಕ್ರಮಣ ದಿನದ ವಿಶೇಷತೆ ಆಗಿರ್ಬೋದು, ಒಟ್ಟಾರೆಯಾಗಿ ಈ ಧನುರ್ಮಾಸಾಚರಣೆಯ ಒಂದು ವೈದಿಕ ಮಹತ್ವ ಮತ್ತು ಅದರ ಸಂದೇಶವನ್ನು ಕುರಿತು ಬಹಳ ಉಪಯುಕ್ತ ಮಾಹಿತಿಯನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಧನುರ್ಮಾಸಾಚರಣೆಯ ಕುರಿತ ವಿಶೇಷ ಕಾರ್ಯಕ್ರಮದಲ್ಲಿ ಈ ಧನುರ್ಮಾಸಾಚರಣೆಯ ಹಿನ್ನೆಲೆ, ಆಚರಣೆಯ ವಿಧಾನ ಹಾಗೂ ಅದರ ಮಹತ್ವದ ಸಂದೇಶವನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಮೈಸೂರಿನ ಸಂಸ್ಕೃತಿ ಚಿಂತಕರು ಹಾಗೂ ನಿವೃತ್ತ LIC ನೌಕರರು ಆದಂತಹ ಶ್ರೀ ಗಣೇಶ್ ದೀಕ್ಷಿತ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಧನುರ್ಮಾಸಾಚರಣೆಯ ಕುರಿತಂತಹ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ದಿನದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.